ಯೋಹಾನನು ಬರೆದ ಸುವಾರ್ತೆ ಪುಸ್ತಕ 10ನೇ ಅಧ್ಯಾಯ 27ನೇ ವಾಕ್ಯ, ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ, ನಾನು ಅವುಗಳನ್ನು ಬಲ್ಲೆನು, ಅವು ನನ್ನ ಹಿಂದೆ ಬರುತ್ತವೆ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕರ್ತನು ನಮ್ಮೆಲ್ಲರಿಗೂ ಸಹ ಕುರುಬನಾಗಿ ಇದ್ದಾರೆ. ಕುರುಬನಾಗಿರುವ ಆತನು ನಮಗೆ ಪರಲೋಕದ ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ. ಯೇಸು ನಮಗೆ ಮಾದರಿ. ಈ ಭೂಮಿಯ ಮೇಲೆ ಇರುವ ತನಕವಾಗಿಯೂ ನಮಗೆ ಒಂದಲ್ಲ ವಿಧವಾದ ಹೋರಾಟಗಳು ಇರುತ್ತವೆ. ಆದರೆ ನಾವು ನಮ್ಮ ಕುರುಬನಾಗಿರುವ ಆತನ ಮಾರ್ಗದಲ್ಲಿ ನಡೆಯುವಂತಹ ಹಂಗಿನಲ್ಲಿ ಇದ್ದೇವೆ. ಯಾಕಂದರೆ ಆತನು ಮಾತ್ರವೇ ನಮ್ಮನ್ನು ನಿತ್ಯ ರಾಜ್ಯಕ್ಕೆ ಸೇರಿಸುವಾತನು. ಈ ನಿತ್ಯವಾದಂತಹ ಮಾರ್ಗದಲ್ಲಿ ನಾವು ಹೋಗಬೇಕಾದರೆ ಯೇಸುವಿನ ಸ್ವರವನ್ನು ಹಿಂಬಾಲಿಸಬೇಕು, ಯೇಸುವಿನ ಜೊತೆಯಲ್ಲಿ ಸಾಗಬೇಕು, ಅವರು ತೋರಿಸಿದಂತಹ ಮಾರ್ಗವನ್ನು ನಾವು ಅನುಸರಿಸಬೇಕು. ಕೆಲವೊಂದು ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ಬರುವಂಥ ನಿರಾಶೆ, ಸಂತೋಷವಿಲ್ಲದೆ ಇರುವಂಥದ್ದು, ಬಿದ್ದು ಹೋಗುವಂಥ ಸ್ವಭಾವ, ವ್ಯಾಧಿ, ಬಲಹೀನತೆಗಳು ಇವೆಲ್ಲದರ ನಡುವೆಯೂ ಸಹ ನಾವು ಸಂಭವಿಸುವಾಗ ಇದು ನಮಗೆ ಯಾಕೆ ಅನ್ನುವಂಥದ್ದನ್ನು ನಾವು ಪ್ರಶ್ನಿಸುವ ಬದಲಾಗಿ ನಾವು ಆತನ ಸ್ವರವನ್ನು ಕೇಳುವಂತಹ ಸ್ಥಳದಲ್ಲಿ ಇದ್ದೇವ, ಆತನಿಗೆ ಹತ್ತಿರವಾಗಿ ನಾವು ಜೀವಿಸ್ತಾ ಇದ್ದೇವ, ನಮ್ಮನ್ನು ನಾವು ಪರಿಶೋಧಿಸಿಕೊಳ್ಳಬೇಕು. ಯೇಸುವೇ ಹೇಳಿದ್ದಾರೆ, ನನ್ನ ಸ್ವರಕ್ಕೆ ನನ್ನ ಕುರಿಗಳು ಕಿವಿಗೊಡುತ್ತವೆ ಎಂಬುದಾಗಿ ಹೇಳಿ. ಆದುದರಿಂದ ನಾವು ಆತನ ಆಜ್ಞೆಯನ್ನು ಅನುಸರಿಸಿ ನಡೆಯಬೇಕು. ನಂತರದಲ್ಲಿ ಅವರನ್ನು ನಾವು ಹಿಂಬಾಲಿಸಬೇಕು. ಕುರಿಗಳ ಸ್ವಭಾವವನ್ನು ನೋಡುವಾಗ ಕುರುಬನ ಹಿಂದೆ ಅವು ಹೋಗುತ್ತವೆ. ಆ ಕುರಿಗಳು ಇಂಥದ್ದೇ ಆಹಾರ ಬೇಕು, ಇಂಥ ಸ್ಥಳದಲ್ಲಿ ನೀರು ಬೇಕು ಎಂಬುದಾಗಿ ಕೇಳೋದಿಲ್ಲ. ಬದಲಾಗಿ ಆ ಕುರಿಗಳಿಗೆ ಬೇಕಾದಂತಹ ಆಹಾರವನ್ನು, ನೀರನ್ನು ಆ ಕುರುಬನೇ ಒದಗಿಸಿಕೊಡುವಾತನಾಗಿ ಇರುತ್ತಾನೆ. ನಮ್ಮ ರಕ್ಷಕನಾದಂಥ ಯೇಸು ಕರ್ತನು ಸಹ ಇದಕ್ಕಿಂತಲೂ ಉತ್ತಮವಾದಂತಹ ಮಾರ್ಗದಲ್ಲಿ ನಮ್ಮನ್ನು ನಡೆಸುತ್ತಾ ನಮಗೆ ಬೇಕಾದದ್ದೆಲ್ಲವನ್ನು ಸಹ ಒದಗಿಸಿಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ಆದುದರಿಂದ ನಾವು ಬೇರೆ ವಿಧವಾದಂತಹ ಸ್ವರಕ್ಕೆ ಕಿವಿಗೊಡದ ಹಾಗೆ ನಮ್ಮ ಕುರುಬನು, ನಮ್ಮ ರಕ್ಷಕನಾದಂತಹ ಯೇಸು ಕ್ರಿಸ್ತನ ಸ್ವರಕ್ಕೆ ಕಿವಿಗೊಟ್ಟು ಆತನ ಹಿಂದೆ ನಾವು ನಡೆಯುವಾಗ ನಮಗೆ ಈ ಲೋಕದಲ್ಲಿ ಬೇಕಾದದ್ದೆಲ್ಲವೂ ಮಾತ್ರವಲ್ಲದೆ ನಿತ್ಯ ರಾಜ್ಯಕ್ಕೆ ಸೇರಿಸಲಿಕ್ಕೆ ಆತನ ಶಕ್ತನಾಗಿದ್ದಾನೆ. ನಾವು ಪ್ರಾರ್ಥಿಸೋಣ. ಸರ್ವಶಕ್ತನಾದ ದೇವರೇ, ಯೇಸು ಕರ್ತನ ನಾಮದಲ್ಲಿ ಅಪ್ಪ, ನೀವು ನಮಗೆ ಒದಗಿಸಿಕೊಟ್ಟಂಥ ಕುರುಬನ ಸ್ವರಕ್ಕೆ ಕಿವಿಗೊಟ್ಟು ಹಿಂಬಾಲಿಸುತ್ತೇವೆ. ನಮ್ಮನ್ನು ನಿತ್ಯವಾದ ರಾಜ್ಯಕ್ಕೆ ಸೇರಿಸಿ ಈ ಭೂಯಾತ್ರೆಯಲ್ಲಿ ನಿಮ್ಮನ್ನೇ ಎಡೆಬಿಡದೆ ಹಿಂಬಾಲಿಸುವಂತೆಯೂ ಸಹಾಯಿಸಿರಿ. ಯೇಸು ಕರ್ತನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್.